ಮಾಡೋದನ್ನ ತುಂಬ ಚೆನ್ನಾಗಿದೆ. ಬಂದು ಹೆಚ್ಚಿನ ಜನ ಚಿತ್ರವನ್ನು ನೋಡಿ ಪ್ರೋತ್ಸಾಹ ಕೊಡಿ ಅಂತ ಕೇಳ್ಕೊಂತೀನಿ. ತಾರಿಣಿ ಅಂತ ತಾರಿಣಿ ಚಿತ್ರ ತುಂಬಾ ಚೆನ್ನಾಗಿದೆ, ಬಂದು ನೋಡಿ.
ಹೇಗಿದೆಮ್ಮ?
ಹೆಣ್ಮಕ್ಳಿಗೆ
ಚೆನ್ನಾಗಿದೆ ಸರ್, ತುಂಬಾ ಇಷ್ಟ ಆಯ್ತು.
ಇಷ್ಟ ಆಯ್ತಾ?
ನಮ್ಮ ಸೊಸೆ ಪ್ರೆಗ್ನೆಂಟ್ ಹೆಣ್ಣು ಪಾಪುನೇ ಆಗ್ಲಿ.
ಓ, ನಿಮ್ಮ ಸೊಸೆ ಹೆಣ್ಣು ಪಾಪು ಆಗಲಿ ಅಂತ.
ಒಂದ್ ಪಾಪು ಇದೆ, ಹೆಣ್ಣು ಪಾಪು, ಮತ್ತೇನೋ ಹೆಣ್ಣು ಪಾಪು ಆಗ್ಲಿ.
ಓ, ಗುಡ್ ಮೇಡಮ್.
ಖುಷಿ ಪಡ್ತೀವಿ.
ಅಮ್ಮ, ನಿಮ್ಗೆ ಇಷ್ಟ ಆಯ್ತಾ?
ಇಷ್ಟ ಆಯ್ತು. ಹೆಣ್ಣು ಭ್ರೂಣ.
ಮೂವಿ ಮೂವಿ ಅಂತೂ ಸೂಪರ್ ಆಗಿತ್ತು. ಎಲ್ಲೂ ಏನು ಬೋರ್ ಆಗಿಲ್ಲ. ಎಲ್ಲಿ ಫಸ್ಟಿಂದ ಲಾಸ್ಟ್ ತನಕನೂ ಒಂದು ಸೋಷಿಯಲ್ ಮೆಸೇಜ್ ಇದೆ. ಹಿಂಗೆ ಗಂಡು ಮಕ್ಕಳು ಮೇ ಬಿ ಗಂಡು ಮಗುನೇ ಬೇಕು ಅಂತ ಇರೋರು ಚೇಂಜ್ ಆಗಬೇಕು ಅನ್ನೋದು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಆ್ಯಂಡ್ ರೋಹಿತ್ ಅವ್ರಿಗೆ ನಿಜವಾದ ಲೈಫಲ್ಲಿ ಹೆಣ್ಮಗುನೇ ಆಗಿರೋದು.
ಯಾ, ಮೂವಿ ತುಂಬ ಚೆನ್ನಾಗಿ ಬಂದಿದೆ. ಇದು ತುಂಬ ಒಳ್ಳೆ ಸೋಷಿಯಲ್ ಮೆಸೇಜ್ ಇಟ್ಕೊಂಡು ಮೂವಿ ಮಾಡಿದ್ದಾರೆ. ಇದು ಎಲ್ರಿಗೂ ರೀಚ್ ಆಗಬೇಕು. ಸೊ ಎಲ್ಲರೂ ಬಂದು ಥಿಯೇಟರ್ಗೆ ಮೂವಿ ನೋಡಿ.
ಸರ್, ಹೇಗಿದೆ?
ನಮ್ಮ ಪ್ರಕೃತಿಯಲ್ಲಿ ಗಂಡು ಹೆಣ್ಣು ಎರಡು ಸಮ. ಸೊ ನಾವು ನಮ್ಮ ವ್ಯವಸ್ಥೆನಲ್ಲಿ ಹಿಂಗೆ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಖಂಡಿತ ಅದು ಹೋಗಬೇಕು, ಇಬ್ಬರು ಸಮವಾಗಿರಬೇಕು. ಹೇಳ್ಬೇಕಾದ್ರೆ ಹೆಣ್ಮಕ್ಳಿಗೆ ಇನ್ನೂ ಜಾಸ್ತಿ ಸಿಗಬೇಕು ಇದು. ಸೊ ಬದಲಾಗ್ತಿದೆ ಕಾಲ, ಬಟ್ ಇನ್ನೂ ಬದಲಾವಣೆ ಆಗಬೇಕು ಅಂತ ಕೇಳ್ಕೊಳ್ತೀನಿ. ಸೊ ಖಂಡಿತ ತುಂಬ ಜನ ಬಂದು ನೋಡ್ಬೇಕಿಂತ ಮೂವಿಗಳನ್ನ.
ಎಲ್ಲ ಕಲಾವಿದರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಭ್ರೂಣ ಹತ್ಯೆ ಫಸ್ಟ್ ನಿಲ್ಲಿಸಿ ಅಂತ ಹೇಳಿದ್ದಾರೆ. ಭಾಳ ಒಳ್ಳೆ ವಿಷಯ. ಫಸ್ಟು ಎಲ್ಲರೂ ಕಿತ್ಕೊಳ್ಳಿ. ಇವತ್ತು ಗಂಡು ಮಕ್ಕಳಿಗೆ ಹೆಣ್ಮಕ್ಳು ಸಿಗ್ತಾರೆ. ಲಕ್ಷಾಂತರ ಜನ ಮದುವೆ ಆಗದೆ ಒದ್ದಾಡ್ತಾ ಇದ್ದಾರೆ. ಅವ್ರಿಗೆಲ್ಲ ಹೆಣ್ಣು ಸಿಗಲಿ, ಹೆಣ್ಣು ಹೆಣ್ಮಕ್ಳನ್ನ ಉಳಿಸಿ ಅಂತ ಕೇಳ್ಕೊಂಡು ತುಂಬ ಚೆನ್ನಾಗಿದೆ ಮೂವಿ.
ಸರ್, ತುಂಬ ಚೆನ್ನಾಗಿದೆ. ಇದು ಇವಾಗಿನ ಸಿಚುವೇಶನ್ಗೆ ಇಂಥ ಮೂವಿ ಬೇಕಾಗಿತ್ತು. ಭ್ರೂಣ ಹತ್ಯೆಗಳು ಈ ಕಳೆದ ತಿಂಗಳು ನಮ್ಮ ಮಾಧ್ಯಮಗಳಲ್ಲಿ ನೋಡಿದೆ, ಮಂಡ್ಯದಲ್ಲೆಲ್ಲ ಇದೇ ಕೇಸ್ ನಾವು ಕೇಳಿದ್ವಿ. ಇಂಥ ದಿನಗಳಲ್ಲಿ ಇಂಥ ಒಂದು ಸಬ್ಜೆಕ್ಟು ತುಂಬ ಚೆನ್ನಾಗಿ ಬಂದಿದೆ. ಮಮತಾ ರಾವತ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಡೀ ಟೀಮ್ಗೆ all the best.
Sir, movie ತುಂಬಾ ಚೆನ್ನಾಗಿದೆ. ಎಲ್ಲ ಫಿಲಂ ಥಿಯೇಟರ್ಗೆ ಬಂದು ನೋಡಿ. ಭ್ರೂಣ ಹತ್ಯೆ ಬಗ್ಗೆ ಮೆಸೇಜ್ ಬಂದು ಭ್ರೂಣ ಹತ್ಯೆ ಮಾಡಬಾರ್ದು ಅಂತ ಇರೋದು. ಹಾಸ್ಪಿಟ್ಲಲ್ಲಿ ಈ ಥರ ಎಲ್ಲ ನಡೀತಾ ಇದೆಯಲ್ಲ, ಆ ಥರ ಏನು ಮಾಡಬೇಡಿ ಅಂತ ಇದೆ ಸರ್, ಅಷ್ಟೇ. ತುಂಬಾ ಚೆನ್ನಾಗಿದೆ. ನಿಲ್ಲುತ್ತೆ ಸರ್, ಪಕ್ಕ ನಿಲ್ಲುತ್ತೆ. ಅಷ್ಟು ಚೆನ್ನಾಗಿ ಸಂದೇಶ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸರ್.
ಸರ್, ಹೇಗಿದೆ ಮೂವಿ?
ಸೂಪರ್, ಚೆನ್ನಾಗಿದೆ.
ಏನು ಇಷ್ಟ ನಿಮಗೆ? ಇರಿ ಇರಿ ಇರಿ, ಒಂದು ನಿಮಿಷ.
ತುಂಬ ಚೆನ್ನಾಗಿದೆ ಮೂವಿ. ಕನ್ನಡ ಪಿಕ್ಚರ್ಗಳು ಇಂಥ ಪಿಕ್ಚರ್ಗಳು ಬರಬೇಕು. ಅದರಲ್ಲೂ ಗಂಡ ಹೆಂಡತಿ ಮಗು ಎಲ್ಲ ನ್ಯಾಚುರಲ್ ಪಾರ್ಟ್. ಗಂಡ ಸಪೋರ್ಟ್ ಮಾಡಿದರೆ ಹೆಂಡತಿಯರಿಗೂ ಒಳ್ಳೇದಾಗುತ್ತೆ. ಹೆಂಡತಿನೂ ಈ ಥರ ಹೆಂಗಸರು, ನಾವೇ ಹೆಂಗಸರು ಸರಿ ಇದ್ರೆ ಒಂದು ಸಂಸಾರ ಒಳ್ಳೇದಾಗುತ್ತೆ. ಬಟ್ ಇದನ್ನು ನೋಡಿ ಖಂಡಿತ ಇನ್ನು ಭ್ರೂಣ ಹತ್ಯೆ ನಿಲ್ಲುತ್ತೆ ಅಂತ ನನ್ನ ಮನಸ್ಸು. ದಯವಿಟ್ಟು ಯಾರು ಭ್ರೂಣ ಹತ್ಯೆ ಮಾಡಬೇಡಿ. ಎಲ್ಲರೂ ಒಟ್ಟಿಗೆ ಬಾಳೋಣ, ಹೆಣ್ಮಕ್ಳನ್ನು ರಕ್ಷಿಸಿ. ಎಲ್ಲರೂ ನೋಡಿ, ಎಲ್ಲರೂ ಪಿಕ್ಚರ್ ಬಂದು ನೋಡಿ, ದಯವಿಟ್ಟು ನೋಡಿ. ತುಂಬ ಚೆನ್ನಾಗಿದೆ. Thank you.
ಸಂಸಾರ ಎಲ್ಲ ನೋಡುವಂಥದ್ದೇ. ಒಳ್ಳೆ ಸೋಷಿಯಲ್ ಮೆಸೇಜ್ ಇದೆ, ತುಂಬ ಚೆನ್ನಾಗಿದೆ.
ನಿಮ್ಗೇನು ಅನ್ನಿಸ್ತು ಸರ್?
ಚೆನ್ನಾಗಿದೆ, ಒಳ್ಳೆ ಫ್ಯಾಮಿಲಿ ನೋಡುವಂಥ ಸಿನಿಮಾ. ಒಳ್ಳೆ ಭ್ರೂಣ ಹತ್ಯೆ ಬಗ್ಗೆ ಒಳ್ಳೆ ಚೆನ್ನಾಗಿ ತೋರಿಸಿದ್ದಾರೆ. ಚೆನ್ನಾಗಿದೆ.
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸರ್?
ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ತಾರಿಣಿ.
ಏನ್ ಚೆನ್ನಾಗಿದೆ?
ಕತೆ ಚೆನ್ನಾಗಿದೆ.
ನಿಮ್ಗೇನು ಇಷ್ಟ ಆಯ್ತು ಸರ್ ಅದ್ರಲ್ಲಿ?
ಎಲ್ಲನೂ ಇಷ್ಟ ಆಗಿದೆ.
ಸರಿಯಾಗಿದೆ ಮೂವಿ?
ಚೆನ್ನಾಗಿದೆ, ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸರ್?
ಅಲ್ಲ, ಓವರಾಲ್ ಒಂದು ಹೆಣ್ಣು ಅನ್ನೋದು ಸಮಾಜಕ್ಕೆ ಬೇಕು. ಆ ಹೆಣ್ಣಿನ ಬಗ್ಗೆ ತುಂಬ ಚೆನ್ನಾಗಿ ತೋರಿಸಿದ್ದಾರೆ.
ಸರಿಯಾಗಿದೆ ಮೂವಿ?
ಎಲ್ಲರೂ ನೋಡಲೇಬೇಕಾದಂಥ ಸಿನಿಮಾ. ಅದು ಹೆಣ್ಮಕ್ಳಂತೂ ನೋಡಲೇಬೇಕಾದಂಥ ಸಿನಿಮಾ. ತುಂಬ ಚೆನ್ನಾಗಿದೆ.
ತುಂಬ ಸೂಪರ್ ಆಗಿದೆ. ಭ್ರೂಣ ಹತ್ಯೆ ಬಗ್ಗೆ ಚೆನ್ನಾಗಿ ತೋರಿಸಿದ್ದಾರೆ. Super movie, family entertainer movie. ಎಲ್ಲರೂ ಹೆಣ್ಮಕ್ಳನ್ನ ಕೊಲೆ ಮಾಡೋದ್ರ ಬಗ್ಗೆ ಮಾಡಬಾರ್ದು, ತಪ್ಪು ಅಂತ ಸಿನಿಮಾದಲ್ಲಿ ಚೆನ್ನಾಗಿ ತೋರಿಸಿದ್ದಾರೆ. Good movie, thank you.
ಅಗತ್ಯ ಎಲ್ಲವನ್ನು ಸರಿಯಾಗಿದೆ ಸಿನಿಮಾ.
ಗುಡ್ ಫಿಲಿಮ್, ಚೆನ್ನಾಗಿದೆ. ಲೇಡಿ.